ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಮೇ 14ನೇ ತಾರೀಕು ಆ ದಿನದಂದು ಗುರು ತಮ್ಮ ರಾಶಿಯನ್ನ ಬದಲಾವಣೆ ಮಾಡಿಕೊಂಡ್ರು. ಅಂದ್ರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಂಡ್ರು. ಪ್ರಸ್ತುತ ಮಿಥುನ ರಾಶಿಯಲ್ಲೇ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಆದ್ರೆ 2025 ಅಕ್ಟೋಬರ್ 18ನೇ ತಾರೀಕು ಗುರು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಈ ಕರ್ಕಾಟಕ ರಾಶಿಯಲ್ಲಿ ಯಾವ ಯಾವ ದಿನದಂದು ಎಂಟ್ರಿ ಆಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಅಂದ್ರೆ 2025 ಅಕ್ಟೋಬರ್ 18ನೇ ತಾರೀಕು ಕರ್ಕಾಟಕ ರಾಶಿಗೆ ಬಂದು ಕೂತ್ಕೊಂತಾರೆ. 2025 ನವೆಂಬರ್ 11ನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ನೇರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಈ ಸರಿಸುಮಾರು 23 ದಿನಗಳ ಕಾಲ ಏನು ಈ ನೇರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಈ 23 ದಿನಗಳ ಕಾಲ ಮಕರ ರಾಶಿಯವರಿಗೆ ಯಾವ ತರ ಫಲಿತಾಂಶಗಳಿರುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾನೆ. ಆಮೇಲೆ ಈ ಒಂದು ನವೆಂಬರ್ 2025 ನವೆಂಬರ್ 11ನೇ ತಾರೀಕಿನ ನಂತರ ಅದೇ ಕರ್ಕಾಟಕ ರಾಶಿಯಲ್ಲಿ ಮತ್ತೆ ಗುರು ವಕ್ರಿಯಾಗಿ ಹಿಂದಕ್ಕೆ ಹೋಗ್ತಾರೆ. ಆ ವಕ್ರಿ ಫಲಿತಾಂಶಗಳನ್ನ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೇನೆ. ಈ ಗುರು ಏನು ಈ 23 ದಿನಗಳ ಕಾಲ ಮಕರ ರಾಶಿಯವರಿಗೆ ಸಪ್ತಮ ಭಾವಕ್ಕೆ ಬರ್ತಾ ಇದ್ದಾರೆ, ಈ ಫಲಾಫಲಗಳು ಹೇಗಿದೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಅದಕ್ಕೂ ಮುನ್ನ ಕೊರಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅನ್ಕೋಬೇಡಿ ದಯವಿಟ್ಟು. ನಿಮಗೆ ಅರ್ಥ ಮಾಡಿಸೋ ಉದ್ದೇಶ ಇದಾಗಿರುತ್ತೆ. ನೋಡಿ, ಈಗ ಗುರುಬಲ ಬಂತು ಅಂತ ಹೇಳ್ಬಿಟ್ಟು ಜಾಸ್ತಿ ಜನಕ್ಕೆ ಒಂದು ಒಂದು ಗುರುಬಲ ಬಂತು, ಇನ್ಮೇಲೆ ನಮ್ಗೆ ಒಳ್ಳೇದಾಗ್ಬಿಡುತ್ತೆ ಅಂತಕ್ಕಂತಹ ಒಂದು ಭಾವನೆಯಲ್ಲಿ ಇರ್ತಾರ. ನೋಡಿ, ಗುರುಬಲ ಯಾವಾಗ ನಮಗೆ ಸಪೋರ್ಟ್ ಜಾಸ್ತಿ ಕೊಡುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಒಂದೇ ಒಂದೇ ನಿಮಿಷ. ನೋಡಿ, ಮುಖ್ಯವಾಗಿ ನಮ್ಮ ವೈಯಕ್ತಿಕ ಜನ್ಮ ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿದ್ರೆ ಸೊ ಈ ಗುರುಬಲ ಅನ್ನೋದು ಮತ್ತಷ್ಟು ಸಪೋರ್ಟ್ ಕೊಡುತ್ತೆ. ಈಗ ನಾವು ಊಟ ಮಾಡ್ತಾ ಇರ್ತೀವಿ, ಅನ್ನ ಸಾಂಬಾರ್ ಅಥವಾ ಅನ್ನ ಪಲ್ಯ ಅಥವಾ ಚಪಾತಿ ಪಲ್ಯ ಅಥವಾ ಅನ್ನ ಸಾಂಬಾರ್ ಏನೋ ಒಂದು ಊಟ ಮಾಡ್ತಾ ಇರ್ತೀವಿ. ಆ ಊಟಕ್ಕೆ ಸ್ವಲ್ಪ ಉಪ್ಪಿನಕಾಯಿ ಇದ್ದರೆ ಈಗ ಊಟ ಚೆನ್ನಾಗಿದೆ, ತುಂಬ ಟೇಸ್ಟ್ ಆಗಿದೆ ಊಟ, ಓಕೆ ನಾವು ಊಟ ಮಾಡ್ತಾ ಇದ್ದೀವಿ, ಮಧ್ಯದಲ್ಲಿ ಸ್ವಲ್ಪ ಉಪ್ಪಿನಕಾಯಿನೂ ಕೂಡ ನಂಚ್ಕೊಂಡು ತಿಂದರೆ ಮತ್ತಷ್ಟು ಟೇಸ್ಟ್ ಕೊಡುತ್ತೆ. ಅಂದರೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿದ್ರೆ ಈ ಗುರುಬಲ ಬಂದಾಗ ಮತ್ತಷ್ಟು ಸಪೋರ್ಟ್ ಕೊಡುತ್ತೆ. ಅದೇ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಈ ಒಂದು ದಶಾಭುಕ್ತಿ ಇಲ್ಲದೇ ಇದ್ದಾಗ, ದಶಾಭುಕ್ತಿ ಚೆನ್ನಾಗಿಲ್ಲ, ಯಾವುದೋ ತುಂಬ ಒಂದು ಕೆಟ್ಟ ಗ್ರಹಗಳ ದಶಾಭುಕ್ತಿ ನಡೀತದೆ. ಕೆಟ್ಟ ನೋಡಿ, ಗ್ರಹಗಳಲ್ಲಿ ಒಳ್ಳೆಯವರು ಕೆಟ್ಟವರು ಇರೋದಿಲ್ಲ. ಆದರೆ ನಮ್ಮ ಜಾತಕದಲ್ಲಿ ನಮ್ಮ ಕರ್ಮಾನುಸಾರವಾಗಿ ಗ್ರಹಗಳು ಆ ಥರ ಬಂದು ಕುತ್ಕೊಂಡಾಗ ನಮಗೆ ಕೆಟ್ಟ ಫಲಿತಾಂಶಗಳು ಸಿಗುತ್ತೆ. ಸೊ ನಮಗೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದ್ರೆ ಗುರುಬಲ ಇದೆ, ಏನ್ ಮಾಡುತ್ತೆ ಗುರುಬಲ? ಮತ್ತೆ ಈ ದಶಾಭುಕ್ತಿ ಚೆನ್ನಾಗಿಲ್ಲ, ಗುರುಬಲ ಬಂತು, ಗುರುಬಲ ಬಂತು ಅಂತ ಹೇಳ್ಬಿಟ್ಟು ಕೋಟಿಗಟ್ಟಲೆ ಸಂಪಾದನೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಾ ನೀವು ಜ್ಯೋತಿಷಿಗಳು ಅಂತ ನೀವು ಅಂತೀರಾ. ಬಟ್ ನಮ್ಗೆ ಒಳ್ಳೇದಾಗ್ತಿಲ್ಲ ಅಂತ ಹೇಳ್ತೀರಾ. ಯಾಕೆ ಒಳ್ಳೇದಾಗ್ತಿಲ್ಲ ಅಂದ್ರೆ ನಿಮ್ಮ ದಶಾಭುಕ್ತಿ ಚೆನ್ನಾಗಿಲ್ಲ. ಆದ್ರೆ ಗುರುಬಲ ಬಂದಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಗುರುಬಲ ಬಂದಾಗ ಈ ದಶಾಭುಕ್ತಿ ಚೆನ್ನಾಗಿಲ್ಲದೆ ಇದ್ದಾಗ ಈ ಗುರುಬಲ ಅಂತಕ್ಕಂಥದ್ದು ಬೇಸಿಗೆಯಲ್ಲಿ ಮಳೆ ಬಂದು ಹೋದಾಗಿರುತ್ತೆ. ಬೇಸಿಗೆಯಲ್ಲಿ ಮಳೆ ಬಂದು ಹೋದಾಗ ಹೆಂಗಿರುತ್ತೆ? ಆ ನೀರನ್ನು ಜಾಸ್ತಿ ಉಪಯೋಗ ಮಾಡ್ಕೊಳಕ್ ಆಗೋದಿಲ್ಲ. ಆ ಬೇಸಿಗೆಯಲ್ಲಿ ಮಳೆ ಬರುತ್ತೆ, ಆಗ ಸ್ವಲ್ಪ ತಂಪನ್ಸುತ್ತೆ. ಆ ತರಹ ಗುರುಬಲ ಸಪೋರ್ಟ್ ಸಿಗುತ್ತೆ. ಸ್ವಲ್ಪ ಏನೋ ಒಂದು ನಮಗೆ ಒಳ್ಳೇದಾಗುತ್ತೆ ಆ ಟೈಮ್ನಲ್ಲಿ, ಯಾಕಂದ್ರೆ ದಶಾಭುಕ್ತಿ ಚೆನ್ನಾಗಿರೋದಿಲ್ಲ. ಸೊ ಈ ಗುರುಬಲ ಅದು ಸ್ವಲ್ಪ ನಮಗೆ ಸೇವ್ ಮಾಡುತ್ತೆ ಅಷ್ಟೇ ವಿನಃ ನಮಗೆ ಗುರುಬಲ ಬಂದ ತಕ್ಷಣ ನಮಗೆಲ್ಲ ಒಳ್ಳೇದಾಗ್ಬಿಡುತ್ತೆ ಅಂತಕ್ಕಂತಹ ಒಂದು ಭಾವನೆ, ಮದುವೆ ಆಗ್ಬಿಡುತ್ತೆ, ಇದೆಲ್ಲನೂ ಕೂಡ ಒಂದು ಸುಳ್ಳಾಗಿರುತ್ತೆ. ಜಾತಕ ರೀತಿಯ ನಮಗೆ ದಶಾಭುಕ್ತಿ ಯಾವ್ದು ನಡೀತಾ ಇದೆ ಅದು ಮುಖ್ಯ. ಸೊ ಈಗ ಗುರು ಮಹಾದಶನೇ ನಡೀತಾ ಇದೆ, ನಿಮ್ಮ ಜನ್ಮ ಜಾತಕದಲ್ಲಿ ಗುರು ಮಹಾದಶನೇ ನಡೀತಾ ಇದೆ. ಸೊ ಗುರು ಇವಾಗ ಗುರುಬಲ ಬಂತು, ಅಷ್ಟಕವರ್ಗ ಬಿಂದುಗಳನ್ನು ಕೂಡ ನಿಮ್ಮ ಜನ್ಮಜಾತಕದಲ್ಲಿ ಗುರು ಇರುವ ಸ್ಥಾನದಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅಷ್ಟಕವರ್ಗ ಬಿಂದುಗಳು, ಈಗ ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾರೆ, ಇಲ್ಲಿ ಅಷ್ಟಕವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ಅನ್ನೋದನ್ನ ನೋಡ್ಕೊಂಡ್ರೆ ನಮಗೆ ಫಲಿತಾಂಶಗಳು ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ನಿಮಗೆ ಅರ್ಥ ಮಾಡಿಸುವ ಉದ್ದೇಶ ಆಗಿರುತ್ತೆ. ಸೊ ಇದರಲ್ಲಿ ಕೊರಿತಾ ಇದ್ದಾರೆ ಅಥವಾ ಇನ್ನೊಂದು ದಯವಿಟ್ಟು ಅಪಾರ್ಥಗಳನ್ನ ಮಾಡ್ಕೋಬೇಡಿ. ಹಾಗಾದ್ರೆ ಬನ್ನಿ, ಈ ಮಕರ ರಾಶಿಯವರು ಇಷ್ಟು ದಿನ ಆರನೇ ಮನೆಯಲ್ಲಿ ಈ ಒಂದು ಗುರುವಿನ ಸಂಚಾರ ನಡೀತಾ ಇದೆ. ಅಕ್ಟೋಬರ್ 2025 ಅಕ್ಟೋಬರ್ 18ರ ತನಕ ನಮಗೆ ಆರನೇ ಮನೆ ಇರ್ತಾರೆ. ಅಕ್ಟೋಬರ್ 2025 ಅಕ್ಟೋಬರ್ 18ರಿಂದ ನವೆಂಬರ್ 2025 11ನೇ ತಾರೀಕಿನ ತನಕ ಸರಿಸುಮಾರು 23 ದಿನಗಳ ಕಾಲ ಸ್ವಲ್ಪ ಸಪ್ತಮ ಭಾವದಲ್ಲಿ ನೇರ ಮಾರ್ಗದಲ್ಲಿ ಗುರುವಿನ ಸಂಚಾರ ನಡೀತಾ ಇದೆ. ಈ ಸಂಚಾರದಿಂದ ಈ ಮಕರ ರಾಶಿಯವರಿಗೆ ಸಾಕಷ್ಟು ಉತ್ತಮವಾದ ಬೆಳವಣಿಗೆ ನೋಡ್ತೀರಾ. ಸೋದರರ ಮಧ್ಯೆ ಇರ್ತಕ್ಕಂತಹ ಭಿನ್ನಾಭಿಪ್ರಾಯಗಳು ಕಡಿಮೆ ಆಗ್ತಾ ಹೋಗುತ್ತೆ. ಗಂಡ ಹೆಂಡತಿಯರ ಮಧ್ಯೆ ಇರ್ತಕ್ಕಂತಹ ಭಿನ್ನಾಭಿಪ್ರಾಯಗಳು ಸ್ವಲ್ಪ ಕಡಿಮೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ವ್ಯಾಪಾರದಲ್ಲಿ ಸ್ವಲ್ಪ ಲಾಭಗಳು ಬರ್ತಕ್ಕಂತಹ ಸಾಧ್ಯತೆ 23 ದಿನಗಳ ಕಾಲ ಮಾತ್ರ ಇದಾಗಿರುತ್ತೆ. ಮತ್ತೆ ನವೆಂಬರ್ 11ಕ್ಕೆ ವಕ್ರಿ ಆಗ್ಬಿಡ್ತಾರೆ. ಮಾರ್ಚ್ 2026 ಮಾರ್ಚ್ ತಿಂಗಳ ತನಕ ವಕ್ರಿಯಾಗಿ ಸಂಚಾರವನ್ನು ಮಾಡ್ತಾರೆ. ಕರ್ಕಾಟಕ ರಾಶಿಯಿಂದ ಈ ಒಂದು 2025 ನವೆಂಬರ್ 11ನೇ ತಾರೀಕಿನ ತನಕ ನೇರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಕರ್ಕಾಟಕ ರಾಶಿಯಲ್ಲಿ ವಕ್ರಿಯಾಗಿ ಹಿಂದಕ್ಕೆ ಮತ್ತೆ ಮಿಥುನ ರಾಶಿ ಕಡೆ ಪ್ರಯಾಣ ಬೆಳೆಸ್ತಾರೆ ಗುರುಗ್ರಹ. ಸೊ ಅದರ 23 ದಿನಗಳ ಕಾಲ ಮಕರ ರಾಶಿಯವರಿಗೆ ಸಾಕಷ್ಟು ನಿಟ್ಟುಸಿರು ಬಿಡ್ತಕ್ಕಂತಹ ಸಮಯ ಇದಾಗಿರುತ್ತೆ. ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ, ಪ್ರಯಾಣದಲ್ಲಿ ವಿಘ್ನಗಳನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಅದರಿಂದ ಹೊರಗಡೆ ಬರ್ತೀರಾ. ಸೋದರರ ಮಧ್ಯೆ ಇರ್ತಕ್ಕಂತಹ ಭಿನ್ನಾಭಿಪ್ರಾಯಗಳು ಕಡಿಮೆ ಆಗ್ತಾ ಹೋಗುತ್ತೆ. ಸಾಕಷ್ಟು ಉತ್ತಮವಾದ ಬೆಳವಣಿಗೆಯನ್ನ ನೀವು ನೋಡ್ತಾ ಹೋಗ್ತೀರಾ. ಮಾನಸಿಕವಾಗಿ ಪ್ರಶಾಂತವಾಗಿರೋದಕ್ಕೆ ನಿಮಗೆ ಕಾಲ ಅನ್ನೋದು ಕೂಡಿ ಬರ್ತಾ ಇರೋದ್ರಿಂದ ಈ 23 ದಿನಗಳ ಕಾಲ ಸಾಕಷ್ಟು ಉತ್ತಮವಾದ ಮಾನಸಿಕವಾಗಿ ಏನೆಲ್ಲ ನೀವು ಸಂತೋಷಕರವಾಗಿರ್ಬೇಕಾಗಿ ನಾನು ಅಂದ್ಕೊಳ್ತಾ ಇರ್ತೀವೋ, ನೀವು ನಾನು ಇರಬೇಕು ಸಂತೋಷವಾಗಿ ನೀವು ಅಂದ್ಕೊಂಡು ಇದು ಮಾಡ್ತಾ ಇರ್ತೀರೋ, ಅದು ಇವಾಗ ನಿಮಗೆ ಅದು ಆ ಒಂದು ಬೆಳವಣಿಗೆ ಕಂಡು ಬರ್ತಾ ಇರುತ್ತೆ. ಸೋದರ ಸೋದರ ಮಧ್ಯೆ ಇರ್ತಕ್ಕಂತಹ ಭಿನ್ನಾಭಿಪ್ರಾಯ ಕಡಿಮೆ ಆಗ್ತಕ್ಕಂಥದ್ದು, ಕಮ್ಯುನಿಕೇಷನ್ ಇಂಪ್ರೂವ್ಮೆಂಟ್ ಆಗ್ತಕ್ಕಂಥದ್ದು, ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ಸ್ ಇಂಪ್ರೂವ್ಮೆಂಟ್ ಆಗ್ತಕ್ಕಂತಹ ಸಾಧ್ಯತೆ, ಈ ಥರ ಉತ್ತಮವಾದ ಬೆಳವಣಿಗೆ ಈ ಮಕರ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಈ ಒಂದು ಸೆಕೆಂಡ್ ಮ್ಯಾರೇಜ್ ಆಗಬೇಕು ಅಂತ ಅನ್ಕೊಂಡಿರ್ತೀರ, ದಿಢೀರಾಗಿ ನಿಮಗೆ ಆ ಒಂದು 23 ದಿನಗಳ ಕಾಲದಲ್ಲೇ ಸ್ವಲ್ಪ ಮದುವೆಗೆ ಸ್ವಲ್ಪ ಸಿದ್ಧತೆಗಳು ನಡೀತಕ್ಕಂಥದ್ದು, ಅಥವಾ ಇಷ್ಟಪಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಜೊತೆ ವಿವಾಹ ಆಗ್ತಕ್ಕಂಥದ್ದು, ಆಮೇಲೆ ವ್ಯಾಪಾರದಲ್ಲಿ ಬೆಳವಣಿಗೆಗಳು ಕಂಡು ಬರ್ತಕ್ಕಂಥದ್ದು, ಪ್ರಯಾಣದಲ್ಲಿ ನಿಮಗೆ ಸಾಕಷ್ಟು ಉತ್ತಮವಾದ ಮಧುರವಾಗಿರ್ತಕ್ಕಂತಹ ಸಂತೋಷಕರವಾಗಿರ್ತಕ್ಕಂತಹ ಕ್ಷಣಗಳನ್ನು ನೀವು ನೋಡ್ತಕ್ಕಂಥದ್ದು, ಈ ಥರ ಸಾಕಷ್ಟು ಒಳ್ಳೆಯ ಬೆಳವಣಿಗೆ, ಸಮಾಜದಲ್ಲಿ ಸ್ವಲ್ಪ ಗೌರವ ಬರ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ನಿಮಗೆ ಬರ್ತಾ ಇರುತ್ತೆ. ಉದ್ಯೋಗದಲ್ಲಿ ಯಾರೆಲ್ಲ ನೋವು ಪಡ್ತಾ ಇದ್ದೀರಾ ಅವ್ರಿಗೆಲ್ಲ 23 ದಿನಗಳ ಕಾಲ ಸಾಕಷ್ಟು ಉತ್ತಮವಾದ ಬೆಳವಣಿಗೆಗಳು ನಿಮಗೆ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಈ ನವೆಂಬರ್ 2025 ನವೆಂಬರ್ 11ರಿಂದ ವಕ್ರಿ ಆಗ್ತಿದ್ದಾರೆ. ಆ ವಕ್ರಿ ಗುರುಗ್ರಹ ನಿಮಗೆ ಯಾವ ಥರ ಫಲಿತಾಂಶಗಳನ್ನು ಕೊಡ್ತಾ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾನೆ. ಒಟ್ಟು 23 ದಿನಗಳ ಕಾಲ ಅಕ್ಟೋಬರ್ 18ರಿಂದ 2025 ನವೆಂಬರ್ 11ನೇ ತಾರೀಕಿನ ತನಕ ಏನು ನೇರ ಮಾರ್ಗದಲ್ಲಿ ಸಂಚಾರ ನಡೀತಾ ಇದೆ, ಇದು ಸಾಕಷ್ಟು ಉತ್ತಮವಾದ ಬೆಳವಣಿಗೆ. ಈ ಸಮಯದಲ್ಲೇ ನೀವು ಮದುವೆ ಆಗಿರ್ಬೋದು, ಅಥವಾ ಇನ್ನೊಂದು, ಅಥವಾ ನಿಮಗೇನಾದರೂ ಬರಬೇಕಾಗಿರೋ ಆಸ್ತಿ ವಿಚಾರದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಮತ್ತು ಸೈಟ್ ವ್ಯವಹಾರದಲ್ಲಾಗಿರ್ಬೋದು, ಪ್ರಯತ್ನ ಪಟ್ಟರೆ ಖಂಡಿತ ನಿಮಗೆ ಸಾಕಷ್ಟು ಉತ್ತಮವಾದ ಬೆಳವಣಿಗೆಯನ್ನು ನೀವು ನೋಡ್ತಾ ಹೋಗ್ತೀರಾ. ಮತ್ತು ಈ 23 ದಿನಗಳ ಕಾಲ ಅಥವಾ ಈ ವಿಡಿಯೋ ನೋಡಿದ ತಕ್ಷಣ ನೀವು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಪುಸ್ತಕವನ್ನು ಪ್ರತಿನಿತ್ಯ ಒಂದೊಂದು ಚಾಪ್ಟ್ರು ಅಧ್ಯಯನ ಓದ್ಕೊಂತ ಹೋಗಿ. ನಿಮಗೆ ದತ್ತಾತ್ರೇಯ, ಶ್ರೀಪಾದ ಶ್ರೀವಲ್ಲಭ ಅಂದರೆ ದತ್ತಾತ್ರೇಯ, ಈ ದತ್ತಾತ್ರೇಯ ಸ್ತೋತ್ರಗಳನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಸಿದ್ಧಮಂಗಳ ಸ್ತೋತ್ರ ಮತ್ತು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಪುಸ್ತಕವನ್ನು ಓದ್ಕೊಳ್ತಕ್ಕಂಥದ್ದು, ಇದು ಸಾಕಷ್ಟು ಉತ್ತಮವಾದ ಬೆಳವಣಿಗೆಯನ್ನ ನಿಮಗೆ ತಂದು ಕೊಡ್ತಾ ಹೋಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ 23 ದಿನಗಳ ಕಾಲ ಮಕರ ರಾಶಿಯವರು ಸಾಕಷ್ಟು ಉತ್ತಮವಾದ ಬೆಳವಣಿಗೆ, ಆರೋಗ್ಯದಲ್ಲೂ ಕೂಡ ನೀವು ಚೇತರಿಕೆಯನ್ನು ನೀವು ನೋಡ್ತಾ ಹೋಗ್ತೀರಾ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಸೊ ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು, date of birth timings compulsory. Problems ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೋಬಾರ್ದು. ಯಾವುದೇ ಜ್ಯೋತಿಷ್ ಹತ್ರ ಹೋದಾಗ ಅವರು ಜಾತಕವನ್ನು ನೋಡ್ಕೊಂಡ್ಬಿಟ್ಟು ಈ ಥರ ನಿಮಗೆ ಆಗ್ತಾ ಇದೆ, ಈ ಥರ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಾ, ನಿಮಗೆ ಈ ಸಮಯದಲ್ಲಿ ನಿಮಗೆ ಚೆನ್ನಾಗಾಗ್ತಾ ಹೋಗುತ್ತೆ, ಈ ಪರಿಹಾರ ಮಾಡ್ಕೋಬೇಕು ಅಂತ ನಾವುಗಳು ಹೇಳಬೇಕು. ನೀವು ಅರ್ಥ ಮಾಡ್ಕೊತೀರಾ ಅಂತ ಹೇಳ್ತಾ ಇದ್ದೇನೆ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ಸೊ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.